ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಗೊಂಬೆ ಕೂಡ ಇವಾಗ ಮಾರ್ನಿಂಗ್ ಆಗಿತ್ತು 7:30 ಕರೆಕ್ಟಾಗಿ ಅವಳು ಎದ್ಬಿಡ್ತಾಳೆ. ಇವಾಗ ಮಾರ್ನಿಂಗ್ ಅವ್ರ ಅಣ್ಣಂಗೆ ತಿಂಡಿ ಮಾಡಿಬಿಟ್ಟು ಅವ್ನು ರೆಡಿ ಮಾಡೋ ಅಷ್ಟರಲ್ಲಿ ಇವಳ್ದು ರೆಡಿಯಾಗಿರುತ್ತೆ. ನನಗೆ ಇವಳು ನಾನು ಎದ್ದು 1 ಗಂಟೆ ಅಷ್ಟೇ ಅವಳು ಮಲ್ಕೊಳ್ಳೋದು. ನಾನು 6 ಗಂಟೆಗೆ ಎದ್ದೆ ಅಂತ ಹೇಳಿದ್ರೆ ಅವಳು 7:30ಗೆ ಕರೆಕ್ಟಾಗಿ ಎದ್ಬಿಡ್ತಾಳೆ, ಮಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಸ್ಮೈಲ್ ಮಾಡೋ ಒಂದು ಮುಖ ವಾಶ್ ಮಾಡಿ ದೇವರಿಗೆ ಅವಳನ್ನು ದೇವ್ರ ಹತ್ರ ದೇವ್ರ ಫೋಟೋ ಎಲ್ಲ ತೋರಿಸ್ಬಿಟ್ಟು ಅವಳನ್ನ ಕರ್ಕೊಂಬಂದೆ. ನೋಡ್ತಾ ಇರ್ಬೋದು ನೀವು, ಈ ಹೊರಗೆ ಮಕ್ಕಳು ಹೋಗೋದು, ಅವ್ರ ಅಣ್ಣ ಸ್ಕೂಲ್ಗೆ ಹೋಗೋದು ಎಲ್ಲ ಕೂಡ ನೋಡ್ತಾ ಇರ್ತಾಳೆ. ಕರೆಕ್ಟಾಗಿ 7:30 ಆಗಿತ್ತು. ಅವನಿಗೂ ಟಿಫನ್ ಹಾಕ್ಕೊಟ್ಬಿಟ್ಟು ಅವಳನ್ನ ರೆಡಿ ಮಾಡಿಬಿಟ್ಟು, ಅಂದರೆ ಮುಖ ಎಲ್ಲ ವಾಶ್ ಮಾಡಿ ದೇವರಿಗೆ ಕೈ ಮುಗಿಸಿ ಕರ್ಕೊಂಬಂದಿದ್ದೀನಿ. ಇವಾಗ 7 ಮಂತ್ ರನ್ನಿಂಗಲ್ಲಿದೆ ಮಗುಗೆ. ಹಾಗಾಗಿ ಅವಳು ಬಿಡೋದೇ ಇಲ್ಲ ಕೈನ. ಇವಾಗೆಲ್ಲ ಐಡೆಂಟಿಫೈ ಮಾಡ್ತಾಳೆ, ನಮ್ಮವ್ರು ಯಾರೋ ಬೇರೆಯವ್ರು ಯಾರು ಅಂತ. ಮೊದಲೆಲ್ಲ ನಾನು ಜೋಲಿಗೆ ಹಾಕ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವಾಗ ಜೋಲಿಲೂ ಕೂಡ ಮಲ್ಕೊಳ್ಳೋದೇ ಇಲ್ಲ, ಎದ್ಬಿಡ್ತಾಳೆ, ಬೇಗನೆ ಎದ್ಬಿಡ್ತಾಳೆ, ಎದ್ಕೊಳ್ಳಿ ಅಂತ. ಆಮೇಲೆ ಅವ್ರ ಅಣ್ಣನ ಜೊತೆ ಆಟ ಆಡಲಿಕ್ಕೆ ತುಂಬಾ ಇದು ಮಾಡ್ತಾಳೆ. ಬಟ್ ಅವನಿಗೆ ಟೈಮ್ ಸಿಗೋದಿಲ್ಲ, ಸ್ಕೂಲು ಟ್ಯೂಷನ್ನು ಅಂತ ಹೇಳ್ಬಿಟ್ಟು ಹೊರಡ್ತಾನೆ. ಅವ್ರ ಅಣ್ಣ ಹೋಗ್ತಾ ಇರಬೇಕಾದ್ರೆ ಇವಳು ಕೂಡ ಅದನ್ನು ನೋಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು 7:30ಗೆ ಅವಳು ಎದ್ದ ತಕ್ಷಣವೇ ಎತ್ಕೊಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಮನೆ ತುಂಬ ಹುಡ್ಕಾಡ್ತಾಳೆ ಎಲ್ರೂ ಕೂಡ. ಅವ್ರ ಪಪ್ಪನೂ ಕೂಡ, ಅವ್ರ ಪಪ್ಪ ಬರ್ತಾರೆ, ಬಂದು ಆಟ ಆಡಿಸಿ ಅವರು ಸ್ವಲ್ಪ ಹೊತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಡ್ಯೂಟಿಗೆ ಹೊರಡ್ತಾರೆ. ಇಲ್ಲಿ ಪಲಾವು, ಮೊಸರು ಬಜ್ಜಿ ಎಲ್ಲ ಕೂಡ ಮಾಡಿಟ್ಟಿದ್ದೆ. ವಡ ಮಾಡೋಣ ಅಂತ ಅಂದ್ಕೊಂಡೆ, ಚಳಿ ಅಲ್ವಾ, ಎಣ್ಣೆದು ಅಷ್ಟೊಂದು ಬೇಡ, ಸಂಜೆ ಮಾಡಿಕೊಡು ಮಮ್ಮಿ ಅಂತ ಹೇಳಿದೆ. ಹಾಗಾಗಿ ವಡ ಮಾಡೋದಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವರು ಕೂಡ 5 ಗಂಟೆಗೆ, ನಿಮ್ಗೆ ಗೊತ್ತಿರ್ಬೋದು ಮಿಲ್ಟ್ರಿಲಿರೋರೆಲ್ಲ 5 ಗಂಟೆಗೆ ಡ್ಯೂಟಿಗೆ ಹೋಗಬೇಕು. ಹಾಗಾಗಿ ಅವ್ರು ಹೋಗ್ಬೇಕಾದ್ರೆ ಟೀನು ಮಾಡಿಕೊಟ್ಟಿರಲಿಲ್ಲ. ಇವಳು ಆವಾಗಲೇ ಎದ್ದಿದ್ಲು ಅಂತ ಇವಾಗ ರೆಡಿ ಮಾಡಿ ಇಟ್ಟಿದ್ದೀನಿ, ಬಂದ ತಕ್ಷಣ ಕುಡಿತಾರೆ ಅಂತ. ನಾನು ಇಲ್ಲಿ ಟೀನೂ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಕಸದ ಗಾಡಿ ಬಂದಿತ್ತು. ಕಸದ ಗಾಡಿ ನಾನು ಹಾಕೋಣ ಅಂತ ತೊಗೊಂಡು ಹೋಗ್ತಾ ಇದ್ದೆ. ನನ್ನ ಮಗನೇ ಕೊಡಿ ಮಮ್ಮಿ ನಾನೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಹಾಕಿ ಬಂದ. ಇವಳನ್ನ ಇಟ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಅವನೇ ಪಾಪ ಇವಾಗಂತೂ ಎಲ್ಲ ಅವನೇ ಮಾಡ್ಕೊಳ್ತಾನೆ. ಏನಾದರೂ ಹೇಳಿದ್ರೆ ಚಾಚು ತಪ್ಪದೆ ಕೆಲಸ ಎಲ್ಲ ಮಾಡ್ತಾನೆ. ಮಕ್ಕಳಿದೆ ಇದ್ದರೆ ಅಲ್ವೇ ಹಾಗೆ ಅಲ್ವಾ, ಏನೂ ಮಾಡೋದಕ್ಕಾಗೋದಿಲ್ಲ, ಅವ್ರ ಕೈನೂ ಬಿಡೋದಿಲ್ಲ. ನೋಡ್ತಾ ಇರ್ಬೋದು, ಮಳೆ ಕೂಡ ತುಂಬಾ ಬರ್ತಾಯಿತ್ತು, ಚಳಿ ಇತ್ತು ತುಂಬಾ. ರಾತ್ರಿ ಎಲ್ಲ ಮಳೆ ಬಂದಿರೋದ್ರಿಂದ ತುಂಬಾ ಚಳಿ ಇತ್ತು. ಇವಾಗಲೂ ಕೂಡ ಹನಿ ಹನಿ ಮಳೆ ಹಾಗೆ ಬರ್ತಾಯಿತ್ತು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಫಸ್ಟು ನೀವೇ ನೋಡಿ.
ಕರಿ ಅಪ್ಪ ಬಾ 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 ಕರಿಯಮ್ಮ, ಅಪ್ಪ ಬಾ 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 ಕರಿ. ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಅಪ್ಪ ಬಾ ಬಾ ಬಾ. ಹೇಳ ಅಪ್ಪ ಬಾ ಬಾ ಬಾ. ಟಾಟ ಮಾಡು, ಟಾಟ ಮಾಡೋ ಶ್ರೇಯಾ, ಟಾಟ.